ರೈತ ಸಂಘಟನೆ ಹುಟ್ಟಿದಾಗಿನಿಂದ, ದಲಿತ ಸಂಘಟನೆಗಳು ಹುಟ್ಟಿದಾಗಿನಿಂದಾನು ಒಂದೇ ಅಜೆಂಡಾ, ಭೂಮಿ ಬೇಕು, ಹೆಂಡ ಬೇಡ. ನಮಗೆ ಭೂಮಿ ಬೇಕು, ಭೂಮಿ ನಮ್ಮ ಹಕ್ಕು ಅಂತಕ್ಕಂಥದ್ದು ನಮ್ಮ ಪ್ರತಿಯೊಂದು ಪಾಂಪ್ಲೆಟ್ ಇರ್ಬೋದು, ಬ್ಯಾನರ್ ಅಲ್ಲಿ ಇರ್ಬೋದು, ಅದೊಂದು ನಮ್ಮ ಮುಖ್ಯ ಧ್ಯೇಯ ವಾಕ್ಯ. ಇವತ್ತು ರೈತರೆಲ್ಲರೂ ಕೂಡ ಭೂಮಿಗಾಗಿ ಹೋರಾಟ ಮಾಡಬೇಕೇ ಹೊರತು ನಮ್ಮ ಭೂಮಿ ನಮ್ಮ ಹಕ್ಕು, ಭೂಮಿ ಬೇಕು ಸಾರಾಯಿ ಬೇಡ ಅಂತಕ್ಕಂಥದ್ದು ರೈತ ಸಂಘಟನೆಗಳ, ದಲಿತ ಸಂಘಟನೆಗಳ ಒಕ್ಕೊರಲ ಕೂಗು. ಇವತ್ತು ಕೆಲವರು ರಿಯಲ್ ಎಸ್ಟೇಟ್ ಮಾಫಿಯಾಗಳ ಒತ್ತಡಕ್ಕೆ ಮಣಿದು, ರಿಯಲ್ ಎಸ್ಟೇಟ್ ಭೂಮಾಫಿಯಾಗಳ ಒತ್ತಡಕ್ಕೆ ಮಣಿದು ಅವರ ಕುಮ್ಮಕ್ಕಿನಿಂದ ಇವತ್ತು ಕೆಲವು ಸ್ವಾರ್ಥಪರ ಮುಖಂಡರುಗಳು, ಸ್ವಾರ್ಥ. ಇವತ್ತು ನಮಗೆ ನೋಡಿ, ನಾವು ಇಲ್ಲೇನಾದ್ರೂ ಹೋರಾಟ ತಗೊಂಡ್ರೆ ನಮಗೆ ರಾಜ್ಯ ಸಮಿತಿ ಪನಿಷ್ಮೆಂಟ್ ಕೊಡ್ತದೆ, ನಮ್ಮನ್ನು ಬಂದು ಬೈದು ಸರಿದಾರಿಯಲ್ಲಿ ಹೋಗ್ತಕ್ಕಂಥ ಕೆಲಸ ಮಾಡ್ತದೆ. ಇವತ್ತು ರವಿ ಪ್ರಕಾಶ್ ಅಣ್ಣವ್ರದ್ದು ರಾಜ್ಯ ಸಮಿತಿ ಇದೆ, ಅವರು ರಾಜ್ಯ ಪದಾಧಿಕಾರಿಗಳು ಅವ್ರ ತಪ್ಪುದಾರಿಯಲ್ಲಿ ಹೋದ್ರೆ ಅವ್ರಿಗೂ ಬುದ್ಧಿ ಹೇಳ್ತಕ್ಕಂಥ ಕೆಲಸ ಮಾಡ್ತಾರೆ. ಇನ್ನೊಂದು ಭಕ್ತರಳ್ಳಿ ಬೈರೇಗೌಡ ಅಣ್ಣವ್ರದ್ದು ಇರ್ಬೋದು, ಅವ್ರದ್ದು ರಾಜ್ಯ ಸಮಿತಿ ಇದೆ, ಅವ್ರ ತಪ್ಪುದಾರಿಯಲ್ಲಿ ಹೋದ್ರೆ ತಿದ್ದತಕ್ಕಂಥವ್ರು ಇದ್ದಾರೆ. ಈಗ ಮೊನ್ನೆ ಯಾರು ಹೋರಾಟ ಮಾಡಿದ್ರು ಅವ್ರು ಯಾರಿಗೂ ರಾಜ್ಯ ಸಮಿತಿ ಇಲ್ಲ, ಆಮೇಲೆ ತಾಲೂಕು ಸಮಿತಿಗಳು ಇಲ್ಲ, ಜಿಲ್ಲಾ ಸಮಿತಿಗಳು ಇಲ್ಲ. ದಯವಿಟ್ಟು ನಾನು ಸಾಮಾಜಿಕ ಕಳಕಳಿಯಿಂದ ಹೇಳ್ತಾ ಇರ್ತಕ್ಕಂಥದ್ದು, ಕೆಲವರು ಯಾರೋ ಸ್ವಾರ್ಥಪರವಾಗಿ ಭೂಮಾಫಿಯಾಗಳ ಒತ್ತಡಕ್ಕೆ ಸಿಲುಕಿ ಇಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಹೊರತು ನಿಜವಾದ ಸಾಮಾಜಿಕ ಬದ್ಧತೆ ಇಟ್ಕೊಂಡು ಆ ಕಾರ್ಯಕ್ರಮವನ್ನ ಮಾಡಿಲ್ಲ ಅಂತ ಈ ಮೂಲಕ ಹೇಳಿ.